Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆ ಟೀನ ಮಾಡೋದ್ರಿಂದ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನಮ್ಮನೆಯವರು ಬೇಗ ನನಗಿಂತ ಮುಂಚೆ ಎದ್ದಿದ್ರು, ನಾನೊಂಚೂರು ಲೇಟಾಗಿ ಎದ್ದೆ. ಹಾಗಾಗಿ ನಾನೇನು ಕೆಲಸ ಶುರು ಮಾಡೋದ್ರೊಳಗೇ ಅವರು ಬಂದರು, ಟೀ ಮಾಡಿಕೊಡು ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವರಿಗೆ ಫಸ್ಟ್ ಈಗ ಟೀನ ಮಾಡಿ ಕೊಡ್ತಾಯಿದ್ದೀನಿ, ಆಮೇಲೆ ಉಳಿದಿರೋ ಕೆಲಸಗಳನ್ನ ಮಾಡೋಣ ಅಂತ. ಹಾಗೆಯೇ ಇವತ್ತು ತಿಂಡಿ ಬಂದು ಪಡ್ಡು ಮಾಡೋಣ ಅಂತ. ನಿನ್ನೆನೆ ದೋಸೆ ಅಕ್ಕಿ ಎಲ್ಲ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಯಾವಾಗಲೂ ನಾನು ಏನು ಮಾಡ್ತೀನಿ ಅಂದರೆ, ದೋಸೆ ಅಕ್ಕಿ ಉಳಿದಿರುತ್ತಲ್ವ, ಸಾರಿ ದೋಸೆ ಹಿಟ್ಟು ಉಳಿದಿರುತ್ತಲ್ವ, ಆವಾಗ ನಾನು ಪಡ್ಡನ್ನ ಮಾಡ್ತೀನಿ. ಆದರೆ ಪಡ್ಡು ಮಾಡಿದೆ ತುಂಬ ದಿನ ಆಗೋಗಿತ್ತು, ಯಾಕೋ ಗೊತ್ತಿಲ್ಲ ಪಡ್ಡು ತಿನ್ನಬೇಕು ಅಂತ ಅನಿಸಿತ್ತು ನನಗೆ. ಹಾಗಾಗಿ ಪಡ್ಡು ಮಾಡಿದೆ. ಆದರೆ ನಮ್ಮ ಮನೆಯವರಿಗೆ ಪಡ್ಡು ಇಷ್ಟ ಆಗಲ್ಲ. ಅವ್ರನ್ನ ಕೇಳಿದೆ ತಿಂತೀರಲ್ವಾ ಅಂತ, ಹ್ಞೂ ಅಂತ ಅಂದರು. ಹಾಗಾಗಿ ಪಡ್ಡನ್ನ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬಿ ಬಂದಿತ್ತು. ಮಳೆ ತುಂಬ ಇರೋದಕ್ಕೆ ಚಳಿ ಕೂಡ ಇದೆ, ಆದರೆ ಉಬ್ಬುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ನಾನೇನು ಮಾಡಿದೆ ಅಂದರೆ ಉಪ್ಪನ್ನು ಹಾಕಿದ್ದೀನಿ, ಹಾಗೆಯೇ ಒಂದೆರಡು ಬೆಳ್ಳುಳ್ಳಿನ ಹಾಕಿದ್ದೀನಿ. ಹಾಗಾಗಿ ಚೆನ್ನಾಗಿ ಉಬ್ಬಿತ್ತು. ಸ್ವಲ್ಪ ಬೆಚ್ಚಗಿರೋ ಇದರಲ್ಲಿಟ್ಟರೆ ಉಬ್ಬುತ್ತೆ. ಎಲ್ಲಿ ಬೆಚ್ಚಗಿರೋ, ಈಗ ಮಳೆಗಾಲ ಆದ್ದರಿಂದ ಎಲ್ಲಿ ಬೆಚ್ಚಗಿಡೋಕ್ಕಾಗುತ್ತೆ ಅಲ್ವಾ, ಹೇಗಿತ್ತೋ ಹಾಗೆ ಇಟ್ಟೆ. ಹಾಗೆ ನಮ್ಮನೆಯವರು ಕೂಡ ಟೀ ಎಲ್ಲ ಕುಡಿದು ಈಗ ಊರಿಗೆ ಹೊರಟರು. ಇಷ್ಟು ಚೆನ್ನಾಗಿ ರಂಗೋಲಿ ಹಾಕಿರ್ತೀನಲ್ಲ, ನಮ್ಮ ಸಿಂಬ ಒಳಗೆ ಹೋಗಿ ಬರೋ ಅಷ್ಟೊತ್ತಿಗೆ ಎಲ್ಲ ಹಾಳು ಮಾಡಿರ್ತಾನೆ. ನಂಗೆ ಅದೇ ಬೇಜಾರಾಗುತ್ತೆ. ನಮ್ಮನೆಯವರು ಕಟ್ ಹಾಕಿ ಹೋಗಿದ್ದಾರೆ, ಅವರು ಕಾರ್ ತೆಗಿಬೇಕಿದ್ರೆ ಓಡೋಗ್ಬಿಡ್ತಾನೆ ಅಂತ ಕಟ್ ಹಾಕಿದ್ದಾರೆ. ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಬಂದೆ. ಹೊರಗಡೆ ಒಂಚೂರು ಕಸನೂ ಹೊಡೆದೆ. ಆಮೇಲೆ ಸ್ವಲ್ಪ ಕಟ್ಟೆ ಕೂಡ ತುಂಬ ಗಲೀಜಾಗಿತ್ತು, ಹಾಗಾಗಿ ಕಟ್ಟೆನೂ ತೊಳೆದು ಬಂದಿದ್ದೀನಿ. ನಮ್ಮ ಸಿಂಬಂಗೆ ಬುಟ್ಟಿ ಒಳಗಡೆ ಮಲಗಿಸಿ ಬಂದಿದ್ದೀನಿ. ಸಿಂಬ ತುಂಬ ಓಡಾಡ್ತಾ ಇರ್ತಾನಲ್ವ ಈ ಮಳೆಗಾಲ, ಆದ್ದರಿಂದ ತುಂಬ ಕಟ್ಟೆ ಗಲೀಜು ಮಾಡ್ತಾನೆ. ಅದು ಸಣ್ಣ ಮರಳು ಬರೋದೇ ಗೊತ್ತಾಗಲ್ಲ, ತೊಳಿಬೇಕಿದ್ರೆ ಗೊತ್ತಾಗೋದು ಅದು ಎಷ್ಟು ಮಣ್ಣಿದೆ ಅಂತ. ಹಾಗೆ ಕಟ್ಟೆ ಕೂಡ ತೊಳಿಬೇಕು. ತುಂಬ ಹಸಿರು ಹಸಿರು ಪಾಚಿ ಕಟ್ಟಿದೆ, ನಾವು ಅದಕ್ಕೆ ಹೌನ್ಸ್ಲು ಅಂತ ಹೇಳ್ತೀವಿ. ಕಟ್ಟಿದೆ. ನಮ್ಮನೆಯವ್ರು ಸುಣ್ಣ ಹಾಕಿ ಬಿಡು ಅಂತ ಅಂದರು. ಹವಾಯಿ ಚಪ್ಪಲ್ ಹಾಕ್ಕೊತೀನಲ್ಲ, 1 ಕಿಲೋಮೀಟ್ರಷ್ಟು ದೂರ ಜಾರಿ ನಿಂತಿದ್ದೀನಿ ಒಂದೆರಡು ಸಲ. ನಾನು ಸ್ವಲ್ಪ ನಿಧಾನ ಓಡಾಡೋದು ಕಮ್ಮಿ, ಗಡಿಬಿಡಿ ಗಡಿಬಿಡಿ ಮಾಡಿ ಓಡಾಡ್ತೀನಿ.
ಸಿಂಬಂದು ಅವಾಗಿಂದ ಒಂದೇ ರಗಳೆ, ಬಿಡು ಹೊರಗಡೆ ಹೋಗ್ತೀನಿ ಅಂತ. ಪಾತ್ರೆ ಒರೆಸಿ ತೆಗ್ದಿಡಕ್ಕೆ ಬಿಟ್ಟಿಲ್ಲ.
ಆ ಥರ ಗಲಾಟೆ ಮಾಡ್ತಾ ಇದ್ದಾನೆ. ಕಾಯಿ ಒಡೆದಿಟ್ಕೊಂಡಿದ್ದೀನಿ, ಕಾಯಿ ಕೂಡ ತುರಿಬೇಕು. ಬಿಡ್ತೀನಿ ಬಿಡ್ತೀನಿ, ಒಂದು 7:30 ಆಗಲಿ ಅಂತ ಕಾಯ್ತಾ ಇದ್ದೀನಿ. 7 ಗಂಟೆ 5 ನಿಮಿಷ ಆಗಿದೆ ಅಷ್ಟೇ. ಅದಕ್ಕೆ ನೋಡಿದೆ ಟೈಮ್ನ ಬಂದು, ಇನ್ನೂ 7 ಗಂಟೆ ಆಗಿಲ್ಲ, 7 ಗಂಟೆ ಆಗಿದೆ ಅಷ್ಟೇ. ಅದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟು ಬಿಡೋಣ ಅಂತ. ಈಗ ಹೋದರೆ ಅವ್ನು ಬರೋದೇ ಇಲ್ಲ. ಹಿಂಗೆ ಜಗಳ ಮಾಡ್ತಾ ಇದ್ದಾನೆ, ಕೂಗ್ತಾ ಇದ್ದಾನೆ ನನಗೆ. ಪಾತ್ರೆ ಒರ್ಸಕ್ಕೆ ಬಿಡ್ತಾ ಇಲ್ಲ, ಆ ಥರ ಕೂಗ್ತಾ ಇದ್ದ. ನೀರು ಕೂಡ ಕುಡಿದಾಯಿತು. ಇವತ್ತು ತಿಂಡಿ ಬಂದು ಪಡ್ಡು. ತುಂಬ ದಿನ ಆಗಿತ್ತು ಪಡ್ಡು ಮಾಡಿದೆ, ಹಾಗಾಗಿ ಇವತ್ತು ಪಡ್ಡು ಮಾಡೋಣ ಅಂತ ಹೇಳಿ. ಮತ್ತು ಇವತ್ತು ಪವರ್ ಕಟ್ ಇದೆಯಂತೆ, 10 ಗಂಟೆ ಮೇಲೆ ಕರೆಂಟ್ ಹೋಗುತ್ತಂತೆ.
ಹೇಳು ಏನು? ಹಾಂ ಹೇಳು, ಮಾತಾಡೋಕೆ ಬಿಡಲ್ಲ, ಹೇಳು.
ಹಾಗಾಗಿ ಬೇಗ ಬೇಗ ಕೆಲಸನ ಕೂಡ ಮಾಡ್ಕೋಬೇಕು, ಸಾಂಬಾರಿಗೂ ಕೂಡ ರುಬ್ಕೋಬೇಕು. ನುಗ್ಗೆಕಾಯಿ ತಂದಿದ್ದಿದೆ, ಅದರದ್ದೇ ಅತ್ಲಾಗ ಸಾಂಬಾರು ಮಾಡಿಬಿಡೋಣ ಅಂತ ನುಗ್ಗೆಕಾಯಿ ಹೆಚ್ಕೋಬೇಕೀಗ. ಫಸ್ಟು ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊತೀನಿ, ಚಟ್ನಿಗೆ ಸಾಂಬಾರಿಗೆ ರೆಡಿ ಮಾಡಿಕೊಂಡು ರುಬ್ಬಿ ಇಟ್ಕೊಂಡ್ರೆ ಕರೆಂಟ್ ಹೋದರೂ ನನಗೇನು ತೊಂದರೆ ಏನಿಲ್ಲ.
ನೀನು ದೋಸ್ತ ಬಂದಿದ್ದ ನೋಡಲ್ಲ, ಬಾ ಬರ.
ಅವನು ಹೊರಗೆ ಗೇಟಿಂದ ಹೊರಗಿದ್ದಾನಲ್ಲ, ಇವನು ಒಳಗಿದ್ದಾನಲ್ಲ, ಅದಕ್ಕೆ ಹೊಟ್ಟೆ ನೋವು. ಇಲ್ಲ ಬಿಡ್ತೀನಿ, ಹೋಗಿ ಬರಲಿ, ಇಲ್ದಿದ್ರೆ ನನಗಲ್ಲಿ ಒಳಗಡೆ ಏನು ಮಾಡೋಕ್ಕೂ ಬಿಡಲ್ಲ, ಸಮಾಧಾನನೇ ಇಲ್ದಂಗೆ ಆಗ್ಬಿಡುತ್ತೆ.
ನಾವು ಸಿಂಬನ ಹೊರಗಡೆ ಬಿಡ್ತೀನಲ್ವ, ಅದಕ್ಕೆ ಮೊನ್ನೆ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು. ಅಪ್ಪ ಒಂದು ಅರ್ಧ ಪೇಜ್ ಇತ್ತೆ ನಾವು ಕಮೆಂಟ್ ನಂಗೆ ನೋಡಿ ನನಗೆ ಒಂಥರ ಅಂತ ಅನ್ನಿಸ್ತು. ಸಿಂಬನ ಹಾಗೆಲ್ಲ ಬಿಡಬೇಡಿ, ನಾಯಿನ ಹಾಗೆ ಸಾಕ್ತಾರೆ ಹೀಗೆ ಸಾಕ್ತಾರೆ, ಅವ್ರು ಹಾಗೆ ಮಾಡ್ತಾರೆ ಇವ್ರು ಹೀಗೆ ಮಾಡ್ತಾರೆ, ಮಕ್ಕಳು ರೀತಿ ನೋಡ್ಕೊತಾರೆ ಅಂತ ಎಲ್ಲ ಕಮೆಂಟ್ ಹಾಕಿದ್ರು. ನನಗೆ ಅವಾಗ ಅನ್ನಿಸ್ತು, ಪಾಪ ಇವರು ಒಂದು ಬೀದಿ ನಾಯಿಗೂ ಒಂದು ತುತ್ತು ಅನ್ನ ಹಾಕಿದಾರೋ ಇಲ್ವೋ ಗೊತ್ತಿಲ್ಲ, ನನಗೆ ಬಂದು ಕಮೆಂಟ್ ಹಾಕ್ತಾ ಇದ್ದಾರೆ ಅಂತ. ನಮಗೆ ಗೊತ್ತು ಅವನನ್ನು ಹೆಂಗೆ ಸಾಕಬೇಕು ಹೆಂಗೆ ಬಿಡಬೇಕು ಅಂತ. ಅವನು ಅವನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇಲ್ಲೇ ನಮ್ಮ ಮನೆ ಹತ್ರನೇ ಇರ್ತಾನೆ, ಅವನೇನು ಎಲ್ಲೂ ಹೋಗಲ್ಲ. ಅಲ್ಲೊಂದು ಕ್ಯಾಂಟೀನ್ ಇದೆ, ಅಲ್ಲಿ ಹೋಗಿ ಕೂತ್ಕೊಂಡು ಒಂದು 10 ನಿಮಿಷ ಅಲ್ಲಿಂದ ವಾಪಸ್ ಬರ್ತಾನೆ, ಮನೆ ಹತ್ರನೇ ಇರ್ತಾನೆ ಅವನು. ದಯವಿಟ್ಟು ನೀವು ನಮ್ಮ ನಾಯಿ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಬೇಡಿ, ನಾವು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದೀವಿ. ಏನು ಗೊತ್ತಾ, ಅವರೇ ನಾವು ಮಾಡಿದ್ದೀವಿ, ನಾವು ಹಿಂಗೆ ಸಾಕ್ತಾ ಇದ್ದೀವಿ ಅಂತ ಹಾಕಿದರೆ ನಂಗೆ ನಿಜವಾಗ್ಲೂ ಬೇಜಾರಿರಲಿಲ್ಲ. ಅವರು ಬೇರೆಯವ್ರು ಹಾಗೆ ಸಾಕ್ತಾರೆ ಹೀಗೆ ಸಾಕ್ತಾರೆ ಅಂತ. ನೀವು ಸಾಕಿ ನೋಡಿ ನಾಯಿಗಳನ್ನ, ಇಲ್ಲ ರೋಡಲ್ಲಿ ಹೋಗೋ ನಾಯಿಗೆ ಒಂದು ತುತ್ತು ಅನ್ನ ಹಾಕಿ, ಆವಾಗ ಗೊತ್ತಾಗುತ್ತೆ ನಿಮಗೆ ಹೇಗೆ ಮಾಡಬೇಕು ಹೇಗೆ ಏನು ಎತ್ತ ಅಂತ. ನನಗೆ ನಿಜ ಹೇಳ್ತೀನಿ, ಆ ಕಮೆಂಟ್ ನೋಡಿ ನಗು ಬಂತು. ನಾನು ಅವರಿಗೆ ಏನೂ ರಿಯಾಕ್ಟ್ ಮಾಡಲಿಲ್ಲ. ನಾನು ಇವಾಗ ಕೆಲವೊಂದು ನೆಗೆಟಿವ್ ಕಮೆಂಟ್ಗಳಿಗೆ ರಿಯಾಕ್ಟ್ ಮಾಡಬಾರ್ದು ಅಂತ ಒಂದು ಗಟ್ಟಿ ಮನಸ್ಸು ಮಾಡ್ಕೊಂಡಿದ್ದೀನಿ. ಆದರೂ ನಂಗೆ ಒಂದೊಂದು ಸಲ ಅದು ಮನಸ್ಸು ಕೇಳೋದೇ ಇಲ್ಲ, ರಿಯಾಕ್ಟ್ ಮಾಡು ಮಾಡು ಅನ್ನುತ್ತೆ. ಆವಾಗ ನಾನು ಕಮೆಂಟಲ್ಲೇನೂ ರಿಪ್ಲೈನೂ ಮಾಡ್ತೀನಿ, ಹಾಗೆ ಒಂದೊಂದು ಸಲ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತೀನಿ. ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ ಹಳ್ಳಿಗಳಲ್ಲಿ, ಊಟ ಮಾಡಿರೋ ಕೈಯಲ್ಲೂ ಕೂಡ ಕಾಗೆ ಓಡಿಸಲ್ಲ ಅಂತ, ಅಷ್ಟು ಕಂಜೂಸು ಅಂತ ಹೇಳ್ತಾರೆ. ನಾವು ನಮ್ಮ ಸಿಂಬನಿಗೆ ಊಟ ಹಾಕೋದಲ್ಲದೆ ನಾವು ಬೇರೆ ನಾಯಿಗೂ ಕೂಡ ಊಟನ ಹಾಕ್ತೀವಿ.
ನಮಗೆ ಗೊತ್ತು ಹೇಗೆ ಏನು ಎತ್ತ ಅಂತ. ನನಗೆ ಅವರು ಹಾಕಿದಾಗ ನಗು ಬಂತು. ಅಲ್ಲೆಲ್ಲೂ ನಾನು ಮಾಡಿದ್ದೀನಿ, ನಮ್ಮನೇಲಿ ಇದೆ, ನಾವು ಸಾಕಿದ್ದೀವಿ ಅನ್ನೋದಿಲ್ಲ. ಅವ್ರು ಹಾಗೆ ಮಾಡ್ತಾರೆ, ಇವ್ರು ಹೇಗೆ ಮಾಡ್ತಾರೆ ಅಂತ. ಯಾರು ಹೇಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ. ನಾವಂತೂ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದೀವಿ. ನಮಗೆ ಹೆಂಗೆ ಬೇಕೋ ಹಾಗೆ ಅವನನ್ನು ಚೆನ್ನಾಗಿಯೇ ನೋಡ್ಕೊತಾ ಇದ್ದೀನಿ. ನೀವು ದಯವಿಟ್ಟು ನಮ್ಮ ಸಿಂಬನ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡಿ. ನಾವು ಚೆನ್ನಾಗಿ ನೋಡ್ಕೊತಾ ಇದ್ದೀವಿ, ಅವನಿಗೆ ಊಟ ತಿಂಡಿನೂ ಹಾಕ್ತಾಯಿದ್ದೀವಿ, ಅವನಿಗೆ ಬೇಕು ಬೇಡಗಳನ್ನೂ ಕೂಡ ನಾವು ತುಂಬ ಚೆನ್ನಾಗಿಯೇ ನೋಡ್ಕೊತಾ ಇದ್ದೀವಿ. ಯಾಕೋ ಗೊತ್ತಿಲ್ಲ ಪಾಪ ನಮ್ಮ ಸಿಂಬನ್ ಕಂಡ್ರೆ ಯಾರಿಗೋ ಆಗ್ತಾನೇ ಇಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಅಥವಾ ಸಿಂಬನ್ ಮೇಲೆ ತುಂಬ ಕರುಣೆ ಬಂದಿದೆಯೋ ಏನೋ ಗೊತ್ತಿಲ್ಲ. ಕೆಲವೊಬ್ರು ನಾಯಿ ತೋರಿಸ್ಬೇಡಿ ಅಂತೀರಾ, ಕೆಲವೊಬ್ರು ಈ ಥರ ಮಾತಾಡ್ತೀರಾ, ಏನೇನು ಜನಗಳಿರ್ತಾರಪ್ಪ ಅಂತ ಒಂದೊಂದು ಸಲ ಅನಿಸುತ್ತೆ. ಹಾಗೆ ಪಡ್ಡಿಗೆ ನಾನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚುತ್ತಾ ಇದ್ದೀನಿ. ನೀವು ಇದಕ್ಕೆ ತರಕಾರಿ ಕೂಡ ಹಾಕಿ ಮಾಡ್ಬೋದು, ಕ್ಯಾರೆಟ್ ಎಲ್ಲ ಹಾಕ್ಬೋದು. ನಾನು ಅದನ್ನು ಯಾರು ತುರಿತಾರೆ ಅಂತ ಹೇಳಿ. ಮತ್ತು ನಮ್ಮ ಮನೆಯವರು ಕೂಡ ಅಷ್ಟೇನು ಇದನ್ನು ಇಷ್ಟಪಡಲ್ಲ. ಒಂದೊಂದು ಸಲ ಏನಂತಾರೆ ಅಂದರೆ, ಈ ದೋಸೆ ಹಿಟ್ಟಿರುತ್ತಲ್ವಾ, ಅಲ್ಲ ಸಾರಿ ಪಡ್ಡಿನ ಹಿಟ್ಟಿರುತ್ತಲ್ವಾ, ನಾನು ಪಡ್ಡಿಗೆ ಬೇರೆ ಹಿಟ್ಟು ಮಾಡ್ಕೊಳ್ಳಲ್ಲ, ದೋಸೆಗೆ ಏನು ಹಾಕ್ತೀನೋ ಅದನ್ನೇ ಹಾಕ್ತೀನಿ. ಆದರೆ ಅನ್ನನ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರುತ್ತಲ್ವ, ಒಂದು ಸ್ವಲ್ಪ ಕಡಲೆಬೇಳೆ ಜಾಸ್ತಿ ಹಾಕ್ತೀನಿ ಅಷ್ಟೇ, ಬೇರೆ ಏನು ವ್ಯತ್ಯಾಸ ಮಾಡಲ್ಲ ನಾನು. ನಮ್ಮನೆಯವರು ಒಂದೊಂದು ಸಲ ಏನು ಮಾಡ್ತಾರೆ ಅಂದರೆ, ನಂಗೆ ಅದೇ ಹಿಟ್ಟಲ್ಲೇ ದೋಸೆ ಹೊಯ್ಕೊಡ್ತೀಯಾ ಅಂತ. ನಮ್ಮನೆಯವ್ರಿಗೆ ಗೊತ್ತಲ್ವ ಸೆಟ್ಟು ದೋಸೆ ಅಂದರೆ ಇಷ್ಟ. ಹಾಗಾಗಿ ನಾನು ಬೇರೆ ಏನೂ ತರಕಾರಿಗಳನ್ನ ಹಾಕಿಲ್ಲ. ಸಬ್ಬಸಿಗೆ ಸೊಪ್ಪು ಹಾಕ್ಬೋದು, ನನಗೆ ಅದು ಇಷ್ಟ ಆಗಲ್ವಲ್ಲ, ಹಾಗಾಗಿ ನಾನು ಹಾಕಲ್ಲ. ನನಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಮಾತ್ರ ಈ ಥರ ತೆಗೆದು ಇಟ್ಕೊತೀನಿ, ಉಳಿದಿರೋದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಅಂದರೆ ಹುಳಿ ಬರೋದಿಲ್ಲವಲ್ಲ, ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ದೋಸೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊತೀನಿ. ಅದಕ್ಕೂ ಒಂದು ನೆಗೆಟಿವ್ ಕಮೆಂಟ್ ಬಂದಿದೆ, ಅದನ್ನು ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ. ಯಾಕೆ ಗೊತ್ತಾ, ನನಗೆ ತಮ್ನೆಲ್ಗೆ ಏನಾದರೂ ಹಾಕೋದಕ್ಕೆ ಒಂದು ವಿಷಯ ಬೇಕಲ್ವ, ಹಾಗಾಗಿ ಇವತ್ತು ಮಾತಾಡಿರೋದನ್ನೇ ತಮ್ನೆಲಲ್ಲಿ ಹಾಕಬೇಕಲ್ವ, ಇವತ್ತೊಂದು ಸಿಕ್ಕಿದೆ. ಮತ್ತು ಎಲ್ಲದನ್ನು ಒಂದೇ ವ್ಲಾಗಲ್ಲಿ ಹೇಳಿಬಿಟ್ರೆ ನನಗೂ ಕೂಡ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಒಂದು ಕಂಟೆಂಟು ಬೇಕು, ಹಾಗೆ ತಮ್ನೆಲಿಗೆ ಕೂಡ ಬೇಕು. ಹಾಗೆ ನಾನು ಮೊನ್ನೆ ಯಾವುದೋ ಹೀಗೆ ಒಂದು ವೀಡಿಯೋನ ನೋಡ್ತಾಯಿದ್ದೆ, ಅಂದರೆ ಕಂಟೆಂಟ್ಗಾಗಿ ಏನೇನೋ ಮಾಡ್ತಾರೆ, ನಂಗೆ ನಿಜವಾಗ್ಲೂ ಒಂಥರ ಅಂತ ಅನಿಸ್ಬಿಡ್ತು. ಅಯ್ಯೋ ಹಿಂಗೂ ಎಲ್ಲ ಮಾಡ್ತಾರಾ ಅಂತಲೂ ಅನ್ನಿಸ್ತು, ಇಷ್ಟೆಲ್ಲ ಚೀಪಾಗಿ ಕೂಡ ಯೋಚನೆ ಮಾಡ್ತಾರಾ ಅಂತ. ಅವರಿಗೆ ಆ ಥರದ ವೀಡಿಯೋಗಳೇ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ಏನೂ ಇರಲ್ಲ ವೀಡಿಯೋದೊಳಗಡೆ, ಜಸ್ಟು ಅವರು ಅಟ್ರಾಕ್ಟಿವ್ ಆಗಿರೋ ತಮ್ನೆಲೆಲ್ಲ ಹಾಕಿ ಮತ್ತು ಬರೀತಾರಲ್ವ, ಆ ಥರ ಎಲ್ಲ ಬರೆದಾಗ ವ್ಯೂಸ್ ಎಲ್ಲ ಚೆನ್ನಾಗಿ ಓಡುತ್ತೆ. ಆದರೆ ನಮಗೆ ಆ ಥರ ಎಲ್ಲ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಆ ಥರ ನಾನು ಟೈಟಲು ತಮ್ನೇಲು ಆ ಥರದ್ದೆಲ್ಲ ಏನೂ ಹಾಕಲ್ಲ. ಹಾಗೆ ಚಟ್ನಿ ಕೂಡ ಆಯಿತು, ಚಟ್ನಿಗೆ ಒಂದು ಒಗ್ಗರಣೆನೂ ಹಾಕಿದೆ. ಹಾಗೆ ಈಗ ನಾನು ನನ್ನ ಟೀ ಟೈಮ್ ಟೀನ ಮಾಡ್ಕೊತಾ ಇದ್ದೀನಿ. ಹಾಗೆ ಕರೆಂಟ್ ಬೇರೆ ಹೋಗುತ್ತಲ್ವ, ಹಾಗಾಗಿ ಎಲ್ಲ ಅಡುಗೆನೂ ಮಧ್ಯಾಹ್ನದ್ದು ಕೂಡ ಬೇಗ ಬೇಗ ಮಾಡ್ಕೊಬಿಡೋಣ ಅಂತ ಹೇಳಿ. ಆಮೇಲೆ ಇವತ್ತು ನಮ್ಮ ಮನೆಯವ್ರದ್ದು ಒಂದು ಸ್ವಲ್ಪ ವಾರ್ಡ್ರೂಬ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡೋಣ ಅದನ್ನು ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಕೆಲವೊಂದು ಸಲ ಬಟ್ಟೆಗಳನ್ನ ತೆಗೆದು ಬಿಡ್ತೀನಿ ಹೊರಗೆ, ಆಮೇಲೆ ಮಡ್ಚಾಗಿ ಇಡೋಕ್ಕೆ ರಗಳೆ ಆಗಿಬಿಡುತ್ತೆ. ಇವಾಗ ಒಂದು ಸ್ವಲ್ಪ ಶುರು ಮಾಡಿದ್ರೆ ಬೇಗ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ನಮ್ಮ ಮನೆಯವ್ರು ಬಂದಮೇಲೆ ಇಬ್ಬರೂ ಸೇರಿ ಮಾಡ್ಬೋದು. ಕೆಲವೊಂದೆಲ್ಲ ಅವ್ರು ಹಾಕದೇ ಇರೋ ಬಟ್ಟೆಗಳನ್ನೆಲ್ಲ ಕೊಡೋಕ್ಕೂ ಆಗುತ್ತಲ್ವ ಅಂತ ಹೇಳಿ. ಗೊತ್ತಿಲ್ಲ ಏನೇನಾಗುತ್ತೆ ಏನು ಎತ್ತ ಅಂತ. ನುಗ್ಗೆಕಾಯಿ ತಂದು ಸ್ವಲ್ಪ ದಿನ ಆಗೋಗಿತ್ತು, ಒಂದು 2-3 ದಿನ ಆಗಿಬಿಟ್ಟಿತ್ತು, ಸ್ವಲ್ಪ ಬಾಡ್ದಂಗೆ ಆಗಿತ್ತು. ಹಾಗಾಗಿ ನಾನು ಅದನ್ನು ಒಂದು 5 ನಿಮಿಷ ಉಪ್ಪು ಮತ್ತು ನೀರು ಹಾಕಿ ನೆನೆಸಿಟ್ಟಿದ್ದೆ. ಆಮೇಲೆ ಅದನ್ನು ನಾನು ಉಪ್ಪು ಹಾಕಿ ಬೇಯೋದಕ್ಕೆ ಹಾಕಿದೆ. ಅಲಸಂದೆ ಬೀಜ ಹಾಕಿದ್ದೆ ಅಲ್ಲ, ಅದರಲ್ಲಿ ಒಂದು ಸ್ವಲ್ಪ ಅಲಸಂದೆ ಕಾಯಿ ಬಿಟ್ಟಿತ್ತು. ಅದರಲ್ಲಿ ಕೆಲವೊಂದನ್ನು ನಾನು ಬೀಜಕ್ಕೆ ಅಂತ ಬಿಟ್ಟಿದ್ದೆ, ಆದರೆ ಅದಕ್ಕೆ ಸಣ್ಣ ಹುಳ ಹತ್ತಿಬಿಟ್ಟಿದೆ. ಹಾಗಾಗಿ ಔಷಧಿನೂ ಹೊಡಿಬೇಕು. ಎಷ್ಟಿತ್ತೋ ಅಷ್ಟನ್ನು ಕೊಯ್ಕೊಬಂದು ಸ್ವಲ್ಪ ನುಗ್ಗೆಕಾಯಿ ಯಾವ ಥರ ಉದ್ದುದ್ದ ಹೆಚ್ಚಿದ್ನೋ ಅದೇ ಥರ ಹಾಕಿದೆ. ಹೋದ ವರ್ಷ ಅಂತೂ ತುಂಬ ಬಿಡ್ತಾಯಿತ್ತು. ನಾನು ಯಾವಾಗಲೂ ಇಡ್ಲಿಗೆ ಸಾಂಬಾರು ತುಂಬ ಮಾಡ್ತಾಯಿದ್ದೆ. ಹಾಗೆ ನಂದು ಅಷ್ಟೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಸಾಂಬಾರಿನ ಖಾರ ಕೂಡ ನಾನು ರುಬ್ಕೊಂಡೆ. 9:30ಗೇನೋ ಕರೆಂಟ್ ಹೋಗುತ್ತೆ ಅಂತ ಅಂದಿದ್ರು ಅನಿಸುತ್ತೆ ನಮ್ಮ ಮನೆಯವರು. ಆಮೇಲೆ 10:30ಗೇನೋ ಕರೆಂಟ್ ಹೋಯಿತು. ನಾನು ಅಷ್ಟೊತ್ತಿಗೆ ಟ್ಯಾಂಕ್ ತುಂಬಿಸಿ ಸಾರಿನ ಖಾರ ಎಲ್ಲ ರುಬ್ಬಿ ಎಲ್ಲ ರೆಡಿ ಮಾಡಿಕೊಂಡೆ. ಮುಂಚೆ ಗೊತ್ತಿದ್ದರೆ ಬೇಗ ಬೇಗ ಆಗುತ್ತೆ. ಅದು ನ್ಯೂಸು ನಮ್ಮ ಮನೆಯವ್ರ ಮೊಬೈಲಿಗೆ ಬರುತ್ತೆ, ನನಗೆ ಗೊತ್ತಾಗಲ್ಲ. ಹಾಗಾಗಿ ಅವರು ಒಂದೊಂದು ಸಲ ಹೇಳ್ತಾರೆ, ಒಂದೊಂದು ಸಲ ಹೇಳಲ್ಲ. ಯೂಶ್ವಲಿ ನಾನು ಯಾವಾಗಲೂ ಸಾಂಬಾರು ಖಾರನೆಲ್ಲ ಸ್ವಲ್ಪ ಲೇಟಾಗಿ ರುಬ್ಬೋದು. ಇವಾಗ ಯಾಕೋ ನಿನ್ನೆ ನೆನ್ಪು ಮಾಡಿ ನಮ್ಮ ಮನೆಯವ್ರು ಹೇಳಿದ್ದಾರೆ, ಹಾಗಾಗಿ ನಾನು ಮಾಡಿಕೊಂಡೆ.
ತಿಂಡಿಯೆಲ್ಲ ಆಯಿತು. ಆಮೇಲೆ ನಾನು ವೀಡಿಯೋನ ಮಾಡಲೇ ಇಲ್ಲ. ಇನ್ನೇನು ಬರೀ ನೆಲ ಒರೆಸ್ಕೊಳ್ಳೋದು ಮಾತ್ರ ಇತ್ತು. ಹಾಗಾಗಿ ನೆಲ ಎಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಪೂಜೆನೂ ಆಯಿತು. ಆಮೇಲೆ ಅವತ್ತು ನಾವು ಶ್ರೇಯನ್ ಬಿಡೋಕ್ಕೆ ಹೋದಾಗ ಮಜ್ಜಿಗೆ ಮೆಣಸು ತಂದಿದ್ದೆ ಗೊತ್ತಾ, ಈ ಥರ ತುಂಬಿರೋ ಮಜ್ಜಿಗೆ ಮೆಣಸು. ಇವತ್ತು ಅದನ್ನು ಕರಿಯೋಣ ಅಂತ ಹೇಳಿ ಕರಿತಾ ಇದ್ದೀನಿ. ಚೆನ್ನಾಗಿತ್ತು, ಆದರೆ ಅದರಷ್ಟು ಉಪ್ಪು ಇರಲಿಲ್ಲ. ಆದರೆ ನಮ್ಮನೆಯವ್ರಿಗೆ ಯಾಕೋ ಗೊತ್ತಿಲ್ಲ, ಅವ್ರಿಗೆ ಅಷ್ಟು ಇಷ್ಟ ಆಗಲಿಲ್ಲ ಈ ಮೆಣಸು. ನಾನು ಮಾಡಿರೋ ಮಜ್ಜಿಗೆ ಮೆಣಸೇ ಚೆನ್ನಾಗಿದೆ ಅಂತ ಅವ್ರು ಹೇಳ್ತಾಯಿದ್ರು. ಅವರು ತಿನ್ನಲಿಲ್ಲ. ಚೆನ್ನಾಗಿತ್ತು, ಮೆಂತೆ ಜೀರಿಗೆ ಅದೆಲ್ಲ ತುಂಬಿದ್ರು, ಚೆನ್ನಾಗಿತ್ತು. ನನಗಿಷ್ಟ ಆಯಿತು. ನನಗೆ ಈ ಥರ ಮಜ್ಜಿಗೆ ಮೆಣಸು ಇಷ್ಟ ಆಗುತ್ತೆ. ಸಣ್ಣ ಉರಿಲೇ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ಅಂದರೆ ತುಂಬ ದೊಡ್ಡ ಉರಿ ಮಾಡಿದ್ರೆ ಅದು ಸೀದೋಗ್ಬಿಡುತ್ತೆ, ಒಳಗಡೆದೆಲ್ಲ ಸ್ಟಫಿಂಗು ಬೇಯೋದಿಲ್ಲ. ಚೆನ್ನಾಗಿತ್ತು. ಎಲ್ಲಾದರೂ ಸಿಕ್ಕಿದ್ರೆ ತೊಗೊಳ್ಳಿ. ಆದರೆ ಯಾವ್ಯಾವ ಬ್ರ್ಯಾಂಡವ್ರು ಹೆಂಗೆ ಹೆಂಗೆ ಮಾಡ್ತಾರೋ ನಂಗೆ ಗೊತ್ತಿಲ್ಲ, ಆದರೆ ಇದು ಚೆನ್ನಾಗೇ ಇತ್ತು. ಅದ್ರ ಕವರ್ ತೋರಿಸೋಣ ಅಂದರೆ ಅದನ್ನು ನಾನು ಎಸ್ದು ಬಿಟ್ಟಿದ್ದೀನಿ, ಬಾಟ್ಲಿಗೆ ಹಾಕಿ ಎಸ್ದು ಬಿಟ್ಟೆ. ಹಾಗೆ ಸಾಂಬಾರು ಕೂಡ ಆಯಿತು, ನಮ್ಮದು ಊಟ ಕೂಡ ಆಯಿತು. ಹಾಗೆ ಊಟ ನೋಡಿ 1:45ಗೆ ಊಟ ಆಯಿತು. ಅಮ್ಮ ಶೇಂಗಾ ಉಂಡೆ ಕೊಟ್ಟು ಕಳಿಸಿದ್ರಲ್ವ, ಅದನ್ನು ನಾನು ತಿಂತಾಯಿದ್ದೆ. ನಾನು ನಮ್ಮನೆಯವರು ನನಗೊಂದು ಸರ್ಪ್ರೈಸ್ ತಂದಿದ್ದರು, ತೋರಿಸ್ತೀನಿ ನಿಮಗೆ ಈಗ. ನಂಗೆ ಗೊತ್ತಿಲ್ಲ ಅವರು ತಂದಿದ್ದು. ನಾನು ಯಾವಾಗಾದರೂ ಒಂದೊಂದು ಸಲ ಊಟ ಆದಮೇಲೆ ಸ್ವೀಟ್ ಅಂತ ಅಲ್ಲ, ನನಗೆ ಏನಾದರೂ ಒಂಚೂರು ತಿನ್ನೋಕ್ಕೆ ಬೇಕು. ಏನೂ ಇಲ್ಲ ಅಂದರೆ ನಾನು ಚೂರು ಪುಟಾಣಿನಾದರೂ ಹಿಂಗೆ ಬಾಯಿಗೆ ಹಾಕ್ಕೊತೀನಿ. ಅದು ಏನೋ ಒಂದು ಅಭ್ಯಾಸ ಆಗಿಬಿಟ್ಟಿದೆ. ಮುಂಚೆ ಏನಾಗ್ತಾಯಿತ್ತು ಅಂದರೆ ಸ್ನಾನ ಮಾಡಿ ಬಂದ ತಕ್ಷಣ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ಇವಾಗ ಆ ಅಭ್ಯಾಸನ ಬಿಟ್ಟಿದ್ದೀನಿ, ತುಂಬ ಕಮ್ಮಿ ಮಾಡಿದ್ದೀನಿ. ತುಂಬ ಅಪರೂಪ ತಿನ್ನೋದು. ಊಟ ಆದಮೇಲೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಒಂದು ಉಂಡೆನ ತಿಂದೆ ನಾನು. ಸ್ವೀಟ್ ಯಾಕೋ ಈಗ ತಿನ್ನಬೇಕು ಅನಿಸುತ್ತೆ. ನಮ್ಮ ಮನೆಯವ್ರು ವಾರ್ಡ್ರೋಬ್ ಕ್ಲೀನ್ ಮಾಡೋಣ ಅಂತ ಮುಚ್ಚಳ ತೆಗೆದಿದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು. ಹಾಗಾಗಿ ಆ ವಾರ್ಡ್ರೋಬ್ ಕೆಲಸ ಇವತ್ತು ಅಲ್ಲೇ ಉಳೀತು. ನಾವು ಅದನ್ನು ಕ್ಲೀನೂ ಮಾಡಲಿಲ್ಲ. ನಾನು ಆ ವಾರ್ಡ್ರೋಬ್ನ ಕ್ಲೀನ್ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಇದ್ದೆ. ಅದು ನೋಡಿದ್ರೆ ನಮ್ಮ ಮನೆಯವ್ರು ನೋಡಿ ನನಗೆ ಸರ್ಪ್ರೈಸ್ ಮಾಡಿದ್ದಾರೆ. ಲ್ಯಾಪ್ಟಾಪ್ ಮೇಲೆ ನಾನು ಬಂದವಳು ಎಡಿಟಿಂಗ್ ಶುರು ಮಾಡ್ತೀನಲ್ವ, ಹಾಗಾಗಿ ಲ್ಯಾಪ್ಟಾಪ್ ಮೇಲೆ ಕಾಜು ಬರ್ಫಿ ನನಗೆ ತುಂಬ ಇಷ್ಟ. ಹಾಗಾಗಿ ಕಾಜು ಬರ್ಫಿ ಒಂದು ಮತ್ತು ಪಾನ್ ತಂದಿದ್ದಾರೆ. ಆದರೆ ಕಾಜು ಬರ್ಫಿ ಅಷ್ಟು ಚೆನ್ನಾಗಿರಲಿಲ್ಲ. ಬೇರೆ ಅಂಗಡಿಗಳೆಲ್ಲ ತುಂಬ ಮೈಲ್ಡಾಗಿರುತ್ತೆ ಸ್ವೀಟು, ಇದಾದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಆಗಿತ್ತು. ನನಗೆ ಸ್ವೀಟ್ ಸ್ವಲ್ಪ ಸ್ವೀಟ್ ಕಮ್ಮಿ ಇದ್ದರೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಹಾಗೆ ನನ್ನ ಮಧ್ಯಾಹ್ನ ಊಟನೂ ಆಯಿತು. ಇದು ಸೀದಾ ರಾತ್ರಿ ಊಟಕ್ಕೆ ಬಂದಿದ್ದೀನಿ ನಾನು. ಇವತ್ತು ಸ್ವಲ್ಪ ವಿಚಿತ್ರವಾಗಿದೆ ವೀಡಿಯೋ. ನಾನು ಹೇಳಿರಲಿಲ್ವ ನಿಮಗೆ ನಮ್ಮ ಮನೆಯವ್ರಿಗೆ ಪಡ್ಡು ಅಂದರೆ ಇಷ್ಟ ಆಗಲ್ಲ ಅಂತ. ಹಾಗಾಗಿ ರಾತ್ರಿ ನಮ್ಮ ಮನೆಯವರು ಫಸ್ಟ್ ಕೇಳಿದ್ದು, ನಂಗೆ ರಾತ್ರಿ ಅದೇ ದೋಸೆ ಹಿಟ್ಟಿಗೆ ಆಲೂಗಡ್ಡೆ ಬಾಜಿ ಮಾಡಿಕೊಡ್ತೀಯಾ ಅಂತ ಕೇಳಿದ್ರು. ಹ್ಞೂ ಅಂತ ಹೇಳಿ ಅದೇ ಹಿಟ್ಟನ್ನೇ ನಾವು ರಾತ್ರಿ ಪಡ್ಡಿನ ಹಿಟ್ಟನ್ನು ದೋಸೆ ಹೊಯ್ಕೊಂಡು ಸ್ವಲ್ಪ ಆಲೂಗಡ್ಡೆ ಬಾಜಿನ ಮಾಡಿದೆ.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಳೆಲೆ ಒಂದೇ ಇತ್ತು, ಹಾಗಾಗಿ ಅದು ಹಣ್ಣಾಗಕ್ಕಾಗಿತ್ತು. ಅದಕ್ಕೇ ಒಂದೇ ಬಾಳೆಲೆಯಲ್ಲಿ ಅರ್ಧ ಅವ್ರಿಗೆ ಆ ಕಡೆ, ಈ ಕಡೆ ಅರ್ಧದಲ್ಲಿ ನಾನು ತಿಂಡಿ ತಿಂತಾ ಇದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.